ಏನು ಮಾಡ್ಕೊಂಡು ತಿನ್ಬೇಕಂತ ಗೊತ್ತಾಗ್ವಲ್ತು. ಮಕ್ಕಳಿಗೂ tasty ಆಗಿರಬೇಕು, ಹೆಲ್ದಿಯಾಗಿರಬೇಕು ಅನ್ನೋರು ಈ ರೆಸಿಪಿನ ಮಸ್ಟ್ ಆ್ಯಂಡ್ should try. ಇದನ್ನು ಮಾಡಿರೋದು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ, ಅದಂತೂ ನಿಮ್ಮ ಮನ್ಯಾಗ 100% ಇರ್ತೈತಿ. ಮತ್ತು ನೀವು ಅದನ್ನು ಸ್ನ್ಯಾಕ್ಸ್ ಟೈಮಿಗೆ ಆಗಿರ್ಬೋದು, ಬೆಳಿಗ್ಗೆ ಆಗಿರ್ಬೋದು ಭಾಳ ಯೂಸ್ ಮಾಡ್ತೀರಿ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಅದನ್ನು ಭಾಳ ಯೂಸ್ ಮಾಡ್ತಾರೆ. ಸೊ ಆ ಇಂಗ್ರೀಡಿಯೆಂಟ್ ಯಾವ್ದ, ಅದ್ರದ್ದು ಬೆನಿಫಿಟ್ಸ್ ಏನಂತ ತಿಳ್ಕೊಳ್ಳೋನು. ಹಂಗೆ ಇದನ್ನು ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕಂತ ಅನ್ನತ್ತೀರಿ ಅವ್ರಿಗೆ ಪರ್ಫೆಕ್ಟ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಟಿಫನ್ ಬಾಕ್ಸಿಗೆ ಏನು ಕಳಿಸ್ಬೇಕು ಅಂತ ಭಾಳ ಟೆನ್ಷನ್ ಆಗತ್ತಿತ್ತಂದ್ರೆ ಕ್ವಿಕ್ಕಾಗಿ ಇದನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ಜಸ್ಟ್ ಇದಕ್ಕೆ 10 ಮಿನಿಟ್ಸ್ ನಿಮ್ಮ ಹತ್ರ ಇದ್ರೆ ಸಾಕು. ಸೊ ಇದನ್ನು ಏನು ಮಾಡೋದಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಣ್ಣೆ ಇಲ್ದ ಮಾಡೋ ಅಡುಗೆಗಳನ್ನ ನಾನು ನಿಮಗೆ ತೋರಿಸ್ತೇನೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಸೊ ಪ್ರತಿಯೊಂದು ಅಡುಗೆನೂ ನೀವು ಆರಾಮಾಗಿ ಎಣ್ಣೆ ಇಲ್ದ ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದ ಮಾಡ್ಕೋಬೋದು. ಹಂಗಾರೆ ಇವತ್ತಿನ ರೆಸಿಪಿನ ಶುರು ಮಾಡೋನು ಬರ್ರಿ. ಮತ್ತೆ ಸೊ ಒಂದು ಬುಟ್ಟಿ ತೊಗೊಂಡು ಬಿಡ್ತನು ಚಂದಂಗಿ. ಇಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಚುರುಮುರಿನ ಒಣದೇನಿ. ಒಣದೇನಿ ಅಂದ್ರೆ ಅದ್ರೊಳಗಿನ ಕಸ ಕಡ್ಡಿ ಎಲ್ಲ ತೆಗಿದ ಅಂತ ಅಂತಾರೆ ನಮ್ಮ ಭಾಷೆದಾಗ. ಸೊ ಅದನ್ನೇನು ಮಾಡತ್ತೇನಿ, ಇಲ್ಲೇ ಒಂದು ಬುಟ್ಟ್ಯಾಗ ಹಾಕೊಳಕತ್ತೇನಿ. ಸೊ ನಾವು ಚುಮ್ಮುರಿ ಸುಸಲ, ಮಂಡಕ್ಕಿ ಒಗ್ಗರ್ಣಿ ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತೇವೆ. ಬಟ್ ಇದನ್ನು ಒಂದ್ಸತಿ ಟ್ರೈ ಮಾಡ್ರಿ, ಭಾಳ ಟೇಸ್ಟ್ ಇರ್ತೈತಿ ಮತ್ತು ಹೆಲ್ದಿನೂ ಇರ್ತೈತಿ. ಚಂದಂಗೆ ನೀರು ಹಾಕಿ ಫುಲ್ ಈ ಚುರ್ಮುರಿ ಅಥವಾ ಮಂಡಕ್ಕಿ ಅಥವಾ ಕಡಲೆಪುರಿ ಅಂತ ಏನಂತಾರಲ್ಲ ರೀಪ್ಪ, ಅವ ಫುಲ್ ಏನಾಗಬೇಕು, ನೆನೆದು ಬಿಡಬೇಕು. ಚಂದಂಗೆ ಅವತರ್ನ ಏನು ಮಾಡೋನು, ನೆನೆಸ್ಕೊಂಡ್ಬಿಡೋನು. ಮತ್ತು ಭಾಳ ಜನಕ್ಕೆ ಈ ಕಡಲೆಪುರಿಯಿಂದ ಏನು ಬೆನಿಫಿಟ್ಸ್ ಐತಿ ಅನ್ನೋದು ಗೊತ್ತಿಲ್ಲ. ಜಸ್ಟ್ ಒಂದು ಸ್ನ್ಯಾಕ್ಸ್ ಪರ್ಪಸಿಗೆ ತಿಂತಾರೆ. ಸೊ ಇವಾಗ ನೀವು ಹೊರಗಡೆ ಹೋಗಿ ಅದು ಇದು ಹಾಳು ಮುಳು ತಿನ್ನೋಕ್ಕಿಂತ ಇದನ್ನು ತಿನ್ನೋದ್ರಿಂದ ಇದ್ರೊಳಗೆ ನಿಮ್ಗೆ ಜೀರ್ಣಕ್ರಿಯೆನೂ ಆಗ್ತೈತಿ. ಪ್ಲಸ್ ಯಾರಿಗೆಲ್ಲ ಪೈಲ್ಸ್ ಪ್ರಾಬ್ಲಮ್ ಐತಿ ಅದು ಕೂಡ ಕಡಿಮೆ ಆಗ್ತೈತಿ. ಮತ್ತು ಇದ್ರಾಗ ವಿಟಮಿನ್ ಬಿ ಐತಿ. ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕನ್ನತ್ತೀರಿ, ಕಡಿಮೆ ಕ್ಯಾಲರಿ ಒಳಗೆ ನಿಮಗೆ ಹೊಟ್ಟೆ ತುಂಬಿದಂಗೆ ಇದು ಫೀಲ್ ಆಗ್ತೈತಿ. ಇದ್ರೊಳಗೆ ಫೈಬರ್ ಕಂಟೆಂಟು ಐತಿ. ಇದ್ರೊಳಗೆ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಸಿಗ್ತೈತಿ, ರಾಗಿ ಮುರ್ಮುರ, ಆಮೇಲೆ ಏನದು ಡಿಫ್ರೆಂಟ್ ಡಿಫ್ರೆಂಟ್ ರೆಡ್ ರೈಸ್ ಇದೆಲ್ಲ ಸಿಗ್ತೈತಿ ನಿಮಗೆ. ವೈಟ್ ರೈಸದ್ದು ಈ ಥರ ಬಿಳಿ ಚುರ್ಮುರಿ ತಿನ್ನೋಕ್ಕಾಗಲಿಲ್ಲ ಅಂದ್ರೆ ನೀವು ಅದನ್ನು ಟ್ರೈ ಮಾಡ್ಬೋದು. ಸೊ ಇದರಿಂದ ಮಾಡುವಂಥ ರೆಸಿಪಿಗಳು ಭಾಳ ಅದಾವು, ಹೆಲ್ತ್ ಬೆನಿಫಿಟ್ಸು ಭಾಳ ಅದಾವೆ ನೋಡ್ರಿ. ಮತ್ತು ಹಿಂಗೆ ಇದನ್ನು ಚುಮ್ಮುರಿ ಏನು ಮಾಡತ್ತೇನಿ, ಚಂದಂಗೆ ಹಿಸ್ಕೊಳತ್ತೇನಿ. ಯಾಕಪ್ಪ ಅಂತಂದ್ರೆ ಇದು vada ಶೇಪ ಅಥವಾ ಇಡ್ಲಿ ಶೇಪಿಗೆ ತರಾಕ ಇದು ಬೇಕಲ್ಲ. ಸೊ ಬೆಳಿಗ್ಗೆ ಲೇಟಾಗಿ ಎದ್ದಾಗ ಮಕ್ಕಳಿಗೆ ಆರಾಮಾಗಿ ಇದನ್ನು ಮಾಡಿ ಲಂಚ್ ಬಾಕ್ಸ್ಗೆ ನೀವು ಇದನ್ನು ಆರಾಮಾಗಿ ಹಾಕಿ ಕಳಿಸ್ಬೋದು. ಗಿಲ್ಟ್ ಫ್ರೀ ಇರ್ಲಾರ್ದ ಮಕ್ಕಳ ಟಮ್ಮಿನೂ ತುಂಬ್ತೈತಿ, ಹೆಲ್ದಿನೂ ಹೋಗ್ತೈತಿ ನೋಡ್ರಿ. ಸೊ ಇದು ಭಾಳ ಏನ ನಾ ಇಲ್ಲಿ ಹಿಸ್ಕಿಲ್ಲ, ಚಂದಂಗೆ ಸ್ವಲ್ಪ ಇದು ಮಾಡ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಬೇಸಿಕ್ ಮಸಾಲೆಗಳನ್ನು ನಾ ಇಲ್ಲಿ ಆ್ಯಡ್ ಮಾಡತ್ತೇನಿ. ಅದು ಮನ್ಯಾಗಿರುವಂಥವನ್ನ ಜೀರಿಗೆ ಆಗಿರ್ಬೋದು, ಆಮೇಲೆ ಸ್ವಲ್ಪ ಅಜ್ವಾನ್ ಹಾಕತ್ತೇನಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಸ್ವಲ್ಪ ಉಪ್ಪು ಹಾಕೋರಿ. ಮತ್ತು ಇದ್ರಾಗ ನಿಮಗೆ ಬೇಕಾದ ಯಾವ್ದಾರ ತರಕಾರಿಗಳು ಬೇಕಪ್ಪ ಅಂದ್ರೆ ಸಬ್ಬಸ್ಗಿ ಸೊಪ್ಪು, ಪಾಲಕ್ ಹಿಂಗೆ ಕೂಡ ನೀವು ಆ್ಯಡ್ ಮಾಡ್ಬೋದು, ಕ್ಯಾರೆಟ್ ಆ್ಯಡ್ ಮಾಡ್ಬೋದು, ಸೌತೆಕಾಯಿ ಆ್ಯಡ್ ಮಾಡ್ಬೋದು.
ಸೊ ಬೇಕಾದಂಗೆ ಆ್ಯಡ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋರಿ. ನಾವಿಲ್ಲ ಖಾರ ಇಲ್ಲದನ್ನ ಹಸಿ ಮೆಣಸಿನ್ಕಾಯಿ ತಂದೆ ನಾನು. ನೀವು ಖಾರ ತಿಂತಿದ್ರಂದ್ರೆ ಖಾರ ಇರೋದನ್ನು ಹಾಕ್ಕೋಬಹುದು. ನಾನಿಲ್ಲೇ ಬೈಂಡಿಂಗ್ ಪರ್ಪಸ್ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಏನು ಮಾಡತ್ತೇನೆ ಅಂತಂದ್ರೆ ಅಕ್ಕಿ ಹಿಟ್ಟು ಹಾಕೊಳಕತ್ತೇನಿ. ಇದನ್ನು ಚಂದಂಗಿ ಕಲಸ್ಕೊಳತ್ತೀನಿ. ಸೊ ಫಸ್ಟ್ ನಾನು ಇದನ್ನ ಏನು ಮಾಡೀನಿ ಅಂದ್ರೆ ನನ್ನ ಮಗಳ ಟಿಫನ್ ಬಾಕ್ಸಿಗೆ ಅಷ್ಟ ಮಾಡಿದ್ನಿ. ಆಮೇಲೆ ಒಬ್ಬೊಬ್ರು ನಮಗೂ ಇದ ಬೇಕು ಇದ ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ಸೊ ಅವ್ರಿಗೂ <laughs> ಬಹಳ tasty ಅನ್ನಿಸ್ತು. ಆಮೇಲೆ ಫಸ್ಟ್ ನಮ್ಮ ಮಮ್ಮಿ ಇದೇನವ ಚುಮ್ಮರಿದ್ ನೀ ಏನು ಮಾಡಕತ್ತಿ, ಮಂಡ ಸುಸ್ಲಾ ಅದು ಮಾಡೋದು ಬಿಟ್ಕೊಟ್ಟ ಅನ್ನಕತ್ತಿದ್ಲು. ಅಕ್ಕಿಗೂ ಇದು ಬಹಳ ಇಷ್ಟ ಆಯ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡತ್ತೇನೆ. ಫಸ್ಟ್ ವರ್ಷನ್ ಏನಿತ್ತಲ್ಲ ಅದು ಬೇಸಿಕ್ ಆಗಿತ್ತು. ಸೊ ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪ ಮತ್ತು ಏನಂತಾರ ಅದು ಕಾಳು ಮೆಣಸಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ರೆಡಿ ಮಾಡ್ಕೊಳತ್ತೇನೆ. ನೀವು ಇದಕ್ಕೆ ಮೊಸರನ್ನು ಹಾಕೋಬೋದು, ಬೇಕಾದ್ರೆ ಸ್ವಲ್ಪ ಸೋಡಾನು ಹಾಕೋಬೋದು. ಬಟ್ ನಾ ಅದನ್ನ ಎರಡನ್ನೂ ಇಲ್ಲಿ ಸ್ಕಿಪ್ ಮಾಡೇನಿ, because ಪಾಪುಗ ಸ್ವಲ್ಪ ಯಾಕೋ ಕಫ್ ಜಾಸ್ತಿ ಆಗಿತ್ತು. ಸೊ ಹಿಂಗಾಗಿ ಮೊಸರು ಬೇಡ ಅಂತ ಹೇಳಿ ಡಿಸೈಡ್ ಮಾಡೀನಿ. ಹಿಂಗೆ ಇದನ್ನ ಕಲಸ್ಕೊಂಡು ಏನು ಮಾಡ್ಬೇಕಂದ್ರೆ ಇದು vada ಅಂದ್ರೆ ಗಟ್ಟಿಯಾಗಿ ರೌಂಡಂಗಿ ಶೇಪ್ ಬರ್ತೈತೋ ಇಲ್ಲೋ ಅಂತ ಹೇಳಿ ನೀವು ನೋಡ್ಕೋಬೇಕು. ಅದಕ್ಕೆ ಬೇಕಾಗಿರೋದಷ್ಟ ನೀರು ಹಾಕ್ಕೊಂಡ ಸೇಮ್ ಈಗ ನಾವು ಮನ್ಯಾಗ ಮಾಡ್ತೀವಲ್ಲ vada ಗಿಡ ಎಲ್ಲ ಅದು ಮಾಡ್ತೀವಲ್ಲ ಅದ್ರ ಶೇಪಿಗೆ ಬಂದ್ರೆ ಸಾಕಿದ್ದು ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಸೊ ಕೆಲವೊಬ್ರು ಇದನ್ನ ಎಣ್ಣೆಯಾಗ ಕರಿದು ಮಾಡ್ತಾರೋ, ಬಟ್ ನಾನಂತೂ ಕಂಪ್ಲೀಟ್ ಝೀರೋ ಆಯಿಲ್ ಫುಡ್ನ ತಿನ್ನೋದ್ರಿಂದ ಸೊ ನಾನಿಲ್ಲಿ ಯಾವುದೇ ರೀತಿಯಾದಂಥ ಕರಿಯಾಕತ್ತಿಲ್ಲ. ನೋಡ್ರಿ ಇಲ್ಲಿ ಹಿಂಗೆ ನಾವು ಇದು vada ಶೇಪಿಗೆ ಬರ್ತೈತೋ ಇಲ್ಲೋ ಅಂತ ಹೇಳಿ ಫಸ್ಟ್ ಇದನ್ನ ಚೆಕ್ ಮಾಡ್ಕೊಳಕತ್ತೇನಿ. ಸೊ ಇದು vada ಶೇಪಿಗೆ ಬರಾಕತ್ತೈತಿ ನೋಡ್ರಿ. ಹಿಂಗೆ vada ಶೇಪಿಗೆ ಬತ್ತಂದ್ರೆ ಇದು ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗೈತೆ ಅಂತ ಹೇಳಿ. ಸೊ ಇದನ್ನೇನು ಮಾಡ್ತೀನಿ, 10 ಮಿನಿಟ್ಸ್ ರೆಸ್ಟ್ ಮಾಡಕ್ಕೆ ಇಡ್ತೇನೆ. ಇದಕ್ಕೊಂದು ಮಸ್ತ್ ಒಂದು ಚಟ್ನಿ ರೆಡಿ ಮಾಡ್ಕೊಂಬರ್ತೇನೆ. ನೂಕಲ್ ಚಟ್ನಿ ಅಥವಾ ನವಿಲ್ ಕೋಸಿನ ಚಟ್ನಿ ಅಂತ ಏನಂತಾರಲ್ಲ, ಸೊ ಅದನ್ನು ನಾ ಇಲ್ಲೇ ರೆಡಿ ಮಾಡ್ಕೊಂಡ ಬರ್ತೇನೆ. ಅಷ್ಟ್ರೊಳಗೆ ಇದ್ರದ ಬೆನಿಫಿಟ್ಸ್ ನೋಡುನು. ಮತ್ತು ಇದು ಏನಪ್ಪಾ ಅಂದ್ರೆ ಈಗ 1 ವರ್ಷದೊಳಗೆ ಮಕ್ಳು ಇರ್ತಾರಲ್ಲ ಅವ್ರಿಗೆಲ್ಲ ನೀವು ಇನ್ಸ್ಟಂಟ್ ಆಗಿ ಸಿರ್ಲಾಕ್ ಕೊಡ್ಬೇಕಂತ ಅನ್ಕೊಂಡಿರ್ತೀರಿ. ಹೊರಗಡೆಯಿಂದ ತೊಗೊಂಡ್ ಬರೋದು ಬಹಳ ಡೇಂಜರಸ್, ಹೌದಲ್ಲ? ಅದಕ್ಕೆ ನೀವೇನು ಮಾಡ್ಬೋದು ಅಂದ್ರೆ ಈ ಕಡಲೆಪುರಿ ಇರ್ತೈತಲ್ಲ ಅದನ್ನ ಚಂದಂಗೆ ಬಿಸಿ ಮಾಡ್ಕೊಂಡು ಇದ್ರ ಜೊತೆ ಸ್ವಲ್ಪ ಮಕ್ಕಾನ, ಬಾದಾಮ ಅವನ್ನೆಲ್ಲಾನು ಹಾಕಿ ಹುರ್ಕೊಂಡು ಪುಡಿ ಮಾಡಿದ್ರಪ್ಪ ಅಂದ್ರೆ ಮನ್ಯಾಗನ ನಿಮಗೆ ಇನ್ಸ್ಟಂಟ್ ಆಗಿರುವಂಥ ಒಂದು ಸಿರ್ಲ್ಯಾಕ್ ರೆಡಿ ಆಗ್ತೈತಿ. ನೀವೆಲ್ಲರ ಟ್ರಾವೆಲ್ ಮಾಡಾಕತ್ತಿದ್ರಂದ್ರೆ ಅದನ್ನು ತೊಗೊಂಡು ಹೋಗ್ಬೋದು. ಅದ್ರ ಜೊತೆ ನೀವು ಮಕ್ಕಾನೂ ಮಿಕ್ಸ್ ಮಾಡ್ಕೋಬೋದು, ಓಟ್ಸುನು ಮಿಕ್ಸ್ ಮಾಡ್ಕೋಬೋದು. ಇದೊಂದು ಬೆಸ್ಟ್ ರೆಮಿಡಿ ಮಕ್ಕಳ ಬೆಳವಣಿಗೆಗೆ ಹೇಳತ್ತೇನೆ, ಸ್ಪೆಷಲಿ ಮಕ್ಕಳ ಬೆಳವಣಿಗೆಗೆ ಇದು ಎಲ್ಲ ರೀತಿಯಾದಂಥ ಪೋಷಕಾಂಶಗಳನ್ನು ಪ್ರೊವೈಡ್ ಮಾಡ್ತೈತಿ, ಸ್ಪೆಷಲಿ ಬ್ರೈನ್ ಡೆವಲಪ್ಮೆಂಟ್ಗೆ. ಸೊ ಅಷ್ಟೇ ಅಲ್ಲದೆ ಇದ್ರಾಗ ರಕ್ತಹೀನತೆನೂ ಕಡಿಮೆ ಮಾಡ್ತೈತಿ. ಯಾಕಂದ್ರೆ ಇದ್ರೊಳಗೆ ಕಬ್ಬಿನ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ನೀವು ಆರಾಮಾಗಿ ಕೊಡ್ಬೋದು ಮತ್ತು ಮಕ್ಕಳು ಆಲ್ಮೋಸ್ಟ್ ಇಷ್ಟಪಟ್ಟ ತಿಂತಾರೆ ಇದನ್ನ, ಹೌದಿಲ್ಲ? ಸೊ ನೀವು ಇಲ್ಲಿ ಬೇಕಾದ್ರೆ ಇಡ್ಲಿ ಶೇಪಿಗೆ ಇಲ್ಲಾಂದ್ರೆ vada ಶೇಪಿಗೆ ಇದನ್ನ ಹಾಕೊಂಡ ಸ್ಟೀಮರ್ ಒಳಗೆ ಒಂದು 10 to 15 minutes ಇದನ್ನ ಬೇಯಿಸ್ಕೋಬೇಕಾಗ್ತೈತಿ. ಆಮೇಲೆ ಇದು ಬಿಸಿ ಬಿಸಿ tasty tasty ಆದಂಥ ಸಖತ್ತಾಗಿರುವಂಥ ಏನಪ್ಪಾ ಅಂತಂದ್ರೆ ಸ್ಟೀಮ್ಡ್ ಚುರ್ಮುರಿ vada ನಿಮಗಿಲ್ಲೇ ರೆಡಿ ಆಗಿಬಿಡ್ತಾವೆ. ಬಟ್ ಏನಪ್ಪಾ ಅಂತಂದ್ರೆ ಇನ್ನೊಂದ್ಸತಿ ನೀವು ಚೆಕ್ ಮಾಡ್ಕೋಬೇಕು, ಇದು ಚಂದಂಗಿ ಬೆಂದೈತೋ ಇಲ್ಲ ಅಂತ ಹೇಳಿ. ನೋಡ್ರಲ್ಲ, ಇಲ್ಲಿ ಫೋರ್ಕ್ ಸಹಾಯದಿಂದ ಚೆಕ್ ಮಾಡ್ಕೊಳತ್ತೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಇದು ಗೊತ್ತೇ ಇರ್ತೈತಿ. ಮತ್ತು ಈ ಮಂಡಕ್ಕಿನ ತೂಕ ಯಾರು ಕಡಿಮೆ ಮಾಡ್ಬೇಕಂತಿರ್ತಾರಲ್ಲ ಅವರಂತೂ ಜಾಸ್ತಿ ಯೂಸ್ ಮಾಡೇ ಮಾಡ್ತಾರೆ. ಇದ್ರೊಳಗೆ ಇನ್ನೊಂದು ಏನಪ್ಪಾ ಅಂದ್ರೆ ಹಾರ್ಟ್ ಹೆಲ್ತಿಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಇದ್ರಾಗದಾವು. ಮತ್ತು ಇದು ಜಾಸ್ತಿ ಕಾರ್ಬೋಹೈಡ್ರೇಟ್ಸಿಂದ ಕೂಡಿರೋದ್ರಿಂದ ನಿಮ್ಗೆ ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ. ಸೊ ಡಯಾಬಿಟಿಕ್ ಇರೋರು ಇದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗ್ತೈತಿ, because ಇದ್ರಾಗ ಸಕ್ಕರೆ ಅಂಶ ಜಾಸ್ತಿ ಮಾಡುವಂಥ ಪ್ರಾಪರ್ಟೀಸ್ ಇರೋದ್ರಿಂದ. ಬಟ್ ಯಾವಾಗಾದ್ರೂ ಒನ್ ಟೈಮ್ ನೀವು ಇದನ್ನ ತಗೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅಷ್ಟೇ ಅಲ್ಲದೆ ಇದು ನಿಮಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡ್ತೈತಿ. ಬೇಕಾಗಿರುವಂಥ ಖನಿಜಾಂಶಗಳ ಉತ್ಕರ್ಷಣ ಅಂದ್ರೆ ಇನ್ಫ್ಲಮೇಷನ್ನ ಕಡಿಮೆ ಮಾಡುವಂಥ ಪ್ರಾಪರ್ಟಿನೂ ಇದ್ರಾಗದಾವು. ಸೊ ನೀವು ಇದನ್ನ ಒಂದ್ಸತಿ ಟ್ರೈ ಮಾಡ್ರಿ, ನಿಮ್ಮ ಮಕ್ಕಳಿಗೆ ಕೊಡ್ರಿ, ಅವ್ರು ಏನಂದ್ರು ಅನ್ನೋದನ್ನ ಹೇಳ್ರಿ. ನೀವೆಲ್ಲರೂ ಚುರ್ಮುರಿದ ಕರ್ದದ vada ಮಾಡೇ ಇರ್ತೀರಿ. ಸೊ ಹಿಂಗೆ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗೆ ಅನಿಸಿತು ಅಂತ ಹೇಳ್ರಿ. ಹಂಗೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಯಾವ ಸ್ಪೆಷಲ್ ಅಡಿಗೆಗಳನ್ನ ಮಾಡಿರಿ ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ಹೊಸ ವಿಡಿಯೋಂದಿಗೆ ಅದ್ರ ಬೆನಿಫಿಟ್ಸ್ ಒಂದಿಗೆ ಮೀಟ್ ಆಗ್ತೇನೆ. Bye, love you all, take care.